ಇಡೀ ದಿನ ಹುಡುಕಾಡಿದ್ರೂ ಕಣ್ಣಿಗೆ ಬೀಳದ ಮೀನುಗಳು ಬರಿಗೈಲಿ ವಾಪಸ್ಸಾಗಿ ಲಂಗರು ಹಾಕಿದ ನೂರಾರು ಬೋಟ್ಗಳು. ಮತ್ಸ್ಯ ಸಂಕುಲಕ್ಕೂ ಕಾಡಿದ ಬಿಸಿಲ ತಾಪಕ್ಕೆ ಮೀನುಗಾರರು ಕಂಗಾಲಾಗಿದ್ದಾರೆ.
ಚಳಿಗಾಲ ಮುಗಿದ ತಕ್ಷಣವೇ ಏರಿದ ತಾಪಮಾನದಿಂದಾಗಿ ಜನರು ತತ್ತರಿಸಿ ಹೋಗಿದ್ದಾರೆ. ಪ್ರಾಣಿ ಪಕ್ಷಿಗಳು ಕೂಡ ಸಂಕಷ್ಟಕ್ಕೆ ಸಿಲುಕಿದೆ. ಹಾಗಂತ ಈ ಉಷ್ಣಾಂಶದ ಏರಿಕೆಯ ಬಿಸಿ ಕೇವಲ ಪ್ರಾಣಿ ಪಕ್ಷಿಗೆ ಮಾತ್ರವಲ್ಲದೆ ಜಲಚರಗಳಿಗೂ ತಟ್ಟಿದೆ. ಸಮುದ್ರದ ಮೇಲ್ಮೈಯಲ್ಲಿನ ನೀರು ಬಿಸಿಯಾಗುತ್ತಿದ್ದು, ಜಲಚರಗಳು ತಂಪಾಗಿರುವ ಜಾಗವನ್ನ ಹುಡುಕಿಕೊಂಡು ಪಾತಾಳ ಸೇರಿಕೊಂಡಿದೆ. ಹೀಗಾಗಿ ಸಮುದ್ರದಲ್ಲಿ ಮತ್ಸ್ಯ ಬೇಟೆಗೆ ಹೋದ ಮೀನುಗಾರರು ಬರಿಗೈನಲ್ಲೇ ವಾಪಸ್ಸಾಗುತ್ತಿದ್ದಾರೆ. ಸಾಮಾನ್ಯವಾಗಿ ಮೀನುಗಳು ಸಮುದ್ರದ ಮೇಲಿನ ಭಾಗದಲ್ಲಿ ಇದ್ದು, ದೂರದಿಂದಲೇ ಮೀನುಗಾರರು ಇದನ್ನ ಗಮನಿಸಿ ಬಲೆ ಹಾಕಿ ಮೀನು ಹಿಡಿಯುತ್ತಾರೆ. ಆದರೆ ಬಿಸಿಲಿನಿಂದ ಸಮುದ್ರದ ನೀರು ಕೂಡ ಬಿಸಿಯಾಗಿರುವ ಕಾರಣ ಮೀನುಗಳು ಸುರಕ್ಷಿತ ಸ್ಥಳಕ್ಕೆ ತೆರಳಿದೆ. ಹೀಗಾಗಿ ಮೀನುಗಳು ಸಿಗದೆ ಮೀನುಗಾರರಿಗೆ ಅಪಾರ ನಷ್ಟ ಉಂಟಾಗಿದೆ. ಒಂದು ಬಾರಿ ಸಮುದ್ರಕ್ಕೆ ಹೋಗಿ ಬಂದ್ರೆ ಕಡಿಮೆ ಅಂದ್ರೂ 2ರಿಂದ 3 ಲಕ್ಷಗಳು ಖರ್ಚಾಗುತ್ತಿದ್ದು, ಆಳ ಸಮುದ್ರದ ಮೀನುಗಾರಿಕೆ ತೆರಳುವವರೆಗೆ ಇನ್ನೂ ಅಧಿಕ ಖರ್ಚು ಬರುತ್ತಿದೆ. ಆದ್ರೆ ಮೀನು ಸಿಗದೆ ಬರಿಗೈನಲ್ಲಿ ವಾಪಸ್ಸಾಗಿ ಭಾರೀ ನಷ್ಟ ಅನುಭವಿಸುವಂತಾಗಿದೆ. ಇದೇ ಕಾರಣದಿಂದ ಮಂಗಳೂರು ದಕ್ಕಿಯಲ್ಲಿ ನೂರಾರು ಮೀನುಗಾರಿಕಾ ಬೋಟ್ಗಳು ಲಂಗರು ಹಾಕಿದ್ದು, ಮೀನುಗಾರಿಕೆಗೆ ಅಘೋಷಿತ ರಜೆ ಮಾಡಲಾಗಿದೆ. ಇನ್ನು ಕೆಲ ಬೋಟ್ಗಳಿಗೆ ಮೀನುಗಳು ಸಿಗುತ್ತಿದೆಯಾದರೂ ಅದು ಮಾರುಕಟ್ಟೆಯಲ್ಲಿ ದುಬಾರಿ ಬೆಲೆಗೆ ಮಾರಾಟವಾಗುತ್ತಿದೆ. ಹೀಗಾಗಿ ಮೀನು ಪ್ರಿಯರಿಗೂ ತಮ್ಮಿಷ್ಟ ಮೀನು ಖರೀದಿ ಮಾಡಿ ಸವಿಯುವುದು ಕೊಂಚ ಬಿಸಿಯಾಗಿದೆ. ಒಟ್ಟಾರೆ ಬಿಸಿಲಿನ ತಾಪಕ್ಕೆ ಪಾತಾಳ ಸೇರಿಕೊಂಡ ಮೀನುಗಳಿಂದಾಗಿ ಮಂಗಳೂರಿನ ಮೀನು ಪ್ರಿಯರು ಮೀನಿಲ್ಲದೆ ವಿಲವಿಲ ಒದ್ದಾಡುವಂತಾಗಿದೆ.